ನಾ ಹೇಳ್ತಾ, ನೀವು ನೋಡಿ ಹೇಳ್ತಾ ಎಷ್ಟು ವರ್ಷದಿಂದ.
ಈಗ ಒಳಗ ಒಂದೊಂದ್ ದೇವ್ರ ಮೂರ್ತಿ ಅವಾಗ.
ಬಳ್ಳಿ ಈ ಕಡೆಯಿಂದ ಈ ಕಡೆ ಬರುತ್ತೆ ಪೂರ್ತಿ. ಈ ಕಡೆ ಹಾಕಿದ್ರೆ ಆ ಕಡೆ ನನ್ನ ಬಳ್ಳಿ ಉದ್ದ ಇಲ್ಲ, ಅದು ಬರ್ತಿಲ್ಲ. ಇಲ್ಲ ಅಂದ್ರೆ ಬರ್ತಿತ್ತು. ಇಲ್ಲಿದೆ ನೋಡಿ ಬಳ್ಳು. ಇಲ್ಲಿ ನೋಡಿ, ಈ ಕಡೆ ಈ ಕಡೆ ಬಿಸಿ ಬಿಸಿ.
ಹ್ಯಾಂಗ್ ಕೊಡ್ದಾರ ಅನ್ಬೇಕು.
ಇಲ್ಲಿ ಕಾಣಿಸ್ತಾ ಇದೆ.
ಈಗಿನ ಕಾಲಕ್ಕಿನ್ನ ಮಷಿನ್ಗಳು.
ನೋಡಿ, ಒಳಗಡೆ ಹೋಗಿ ಹೆಂಗ್ ಹೆಂಗ್ ಹೆಂಗೆ ಕೆತ್ತಿದ ಮಾಡಿರ್ಬೋದು ಅವರು. ಮೇಲ್ಗಡೆಯಿಂದ ಅಂಟಿಸಿದಾರೆ ಹಿಂಗೆ? ಇಲ್ಲ ಅಲ್ವಾ? ನೋಡಿ, ಇದರಲ್ಲಿ ಮತ್ತೆ ಚಿಕ್ಕದು ಮೂರ್ತಿ ಇದೆ ನೋಡಿ. ಮೂರ್ತಿ, ಚೆನ್ನಕೇಶವ ಸ್ವಾಮಿ ಮೂರ್ತಿ.
ಏ, ನೋಡ್ರಿ ರೊಕ್ಕ ನೋಡ್ರಿ ರೊಕ್ಕ ನೋಡ್ರಿ ಇಲ್ಲಿ. ರೊಕ್ಕ ನೋಡ್ರಿ ಎಸಾಗ್ಯಾವ.
ಅದೇನದ?
ದೇವ್ರದ್ದು ಏನಿದ್ರೆ.
ಚಪ್ಪಲ ಏನ?
ಪಾದಕ್ಕೆ ಹ್ಞೂ.
ಚಪ್ಪಲಿನೇವ.
ಏ, ದೇವ್ರ ವಾಹನ ಅದ ಅಂತ ನೋಡಿ ಇದು. ಚೆನ್ನಕೇಶವ ದೇವರ ವಾಹನ. ಬೇಲೂರು ಚೆನ್ನಕೇಶವ ದೇವಾಲಯ. ಶ್ರಾವಣಿ. ಬರಲ್ರ ಕ್ಲಿಯರ್.
ಸ್ಮೈಲ್ ಸ್ಮೈಲ್ ಮಾಡ್ರಿ ಬಾಸ್. ನಿಂದ್ರಿ ಅಲ್ಲಿ.
ಈ ಸಟ್ಕೆನೆ ನೋಡ್ರಿ ಅಂತಾಳ. ಬಾ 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 ಬಾ.
ನೋಡ್ರಪ್ಪ, ಕೆಳಗ್ರಪ್ಪ.
ಎಷ್ಟು ಶಾಂತದ ಮತ್ತು ಮಂದಿ ಕಮರ.
ವಾಸ್ತುಶಿಲ್ಪ.
ವಿಗ್ರಹಗಳನ್ನು ಮುಟ್ಟಬಾರದು ಅಂತ ನೋಡಿ.
ಯಾವ ವಿಗ್ರಹ?
ಯಾವ ಬಿ ನೋಡುವಪ್ಪ. ಅದಕ್ಕೆ ಪರ್ಗಳಿಗೆಲ್ಲ ಇಲ್ಲಿ ಕರ್ಕೊಂಡ್ ಬರ್ತಾರೇನ್ ಟೂರ್ ತೋರ್ಸ್ಲಕ್ಕ? ಹೋಯ್ತಾವ.
ಅದ್ ಕೈನ ಮೊಬೈಲ್ ಕುಡ್ಕ್ಯಾ.